ಪದೋನ್ನತಿ ಪಡೆದಿರುವ ಅಂಗನವಾಡಿ ಕಾರ್ಯಕರ್ತೆಯರ ಬಗ್ಗೆ ಸುಳ್ಳು ಆರೋಪ. ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದದ್ದು. ಸುಳ್ಳು ಹೇಳಿಕೆ ಕೊಟ್ಟಿರುವವರೇ ನಕಲಿ ವಾಸಸ್ಥಳ ಮಾಡಿರುವುದಾಗಿ ಆರೋಪ. ಚಿಂತಾಮಣಿ ಅಂಗನವಾಡಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಹಾಗೂ ಪದಾಧಿಕಾರಿಗಳು ಕೆಲ ಅಂಗನವಾಡಿ ಕಾರ್ಯಕರ್ತೆಯರ ವಿರುದ್ಧ ಸುಳ್ಳು ಹೇಳಿಕೆ ನೀಡಿದ್ದಾರೆ. ಅವರು ನೀಡಿರುವ ಹೇಳಿಕೆಯಲ್ಲಿ ಸತ್ಯ ಇಲ್ಲ. ಪದೋನ್ನತಿ ಪಡೆದಿರುವ ಅಂಗನವಾಡಿ ಕಾರ್ಯಕರ್ತೆಯರ ಸರಿಯಾದ ದಾಖಲೆಗಳನ್ನು ನೀಡಿ ಕೆಲಸ ನಿರ್ವಹಿಸುತ್ತಿದ್ದಾರೆ ಎಂದು ನೌಕರರ ಸಂಘದ ಪದಾಧಿಕಾರಿಗಳು ಮಾಡಿರುವ ಆರೋಪಕ್ಕೆ ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮಹಾಮಂಡಳಿಯ ಪದಾಧಿಕಾರಿಗಳಾದ ವಿ ಅನಿತಮ್ಮ, ನಿರ್ಮಲಾರವರು ತಿರುಗೇಟು ನೀಡಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಪದೋನ್ನತಿ ಪಡೆದಿರುವ ಅಂಗನವಾಡಿ ಕಾರ್ಯಕರ್ತೆಯ ಬಗ್ಗೆ ಸುಳ್ಳು ದಾಖಲೆಗಳನ್ನು ನೀಡುವುದಾಗಿ ಆಪಾದಿಸುತ್ತಿರುವ ಕೆಲವು ಅಂಗನವಾಡಿ ಕಾರ್ಯಕರ್ತೆಯರು ಸುಳ್ಳು ಆಪಾದನೆಗಳನ್ನು ಖಂಡಿಸಿ ಸರ್ಕಾರದ ಮಾನ್ಯ ಜಿಲ್ಲಾಧಿಕಾರಿಗಳ ಆಯ್ಕೆ ಸಮಿತಿಯನ್ನು ಬೆಂಬಲಿಸಿ ಸಂಘಟನೆಯ ಅಂಗನವಾಡಿ ಕಾರ್ಯಕರ್ತೆಯರು 20 ನವೆಂಬರ್ ಸೋಮವಾರದಂದು ಚಿಂತಾಮಣಿಯ ಯೋಜನಾಧಿಕಾರಿಗಳ ಕಚೇರಿ ಮುಂಭಾಗ ಪ್ರತಿಭಟನೆ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ಹೇಳಿದ ಅವರು, ಕೆಲ ಅಂಗನವಾಡಿ ಕಾರ್ಯಕರ್ತೆಯರು ನಕಲಿ ದಾಖಲೆಗಳನ್ನು ನಗರ ಪ್ರದೇಶದಲ್ಲಿ ವಾಸವಾದಂತೆ ನೀಡಿ ಕಂದಾಯ ಇಲಾಖೆಯಿಂದ ವಾಸಸ್ಥಳ ಪಡೆದಿದ್ದಾರೆ. ಕೂಡಲೇ ನಮ್ಮ ವಿರುದ್ಧ ಹೇಳಿಕೆ ನೀಡಿರುವ ಕಾರ್ಯಕರ್ತೆಯರ ದಾಖಲಾತಿಗಳು ಹಾಗೂ ನಾವು ನೀಡಿರುವ ದಾಖಲಾತಿಗಳು ತನಿಖೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನವೀನ, ಮಂಜುಳಾ, ನಾಗಮಣಿ, ಮಮತಾ, ಸುಜಾತ, ರೂಫಿನಾ, ವನಿತಾ, ಜಹರಾ, ವರಲಕ್ಷ್ಮಿ ಸೇರಿದಂತೆ ಮತ್ತಿತರರು ಇದ್ದರು.
ಈ ಹೆಲ್ಪರ್ಗೆ ಪ್ರಮೋಷನ್ ಆಗಬೇಕು. ಈ 6 ವರ್ಷ ಸರ್ವಿಸ್ ಆಗಿ ಅವ್ರಿಗೆ ಹೆಲ್ಪರ್ ಅಂಗನವಾಡಿ ಕಾರ್ಯಕರ್ತೆಯಾಗಿ ಪ್ರಮೋಷನ್ ಆಗಬೇಕು. ಅದು ಅವರು ದಾಖಲೆಗಳೆಲ್ಲ ಕರೆಕ್ಟಾಗಿದ್ದು, ಇಲ್ಲೇ ವಾಸವಾಗಿದ್ದು, ಅವ್ರ ಎಲ್ಲ ದಾಖಲೆಗಳು ಜಿಲ್ಲಾಧಿಕಾರಿಗಳ ನೇಮಕಾತಿಗೆ ಯಾವ ಥರ ಕಾನೂನು ಪ್ರಕಾರವಾಗಿ ಬೇಕೋ ಅದು ಆ ಥರ ದಾಖಲೆಗಳೆಲ್ಲ ಕೊಟ್ಟು ಅವರು ನೇಮಕ ಮಾಡಿರ್ತಾರೆ. ಅವ್ರಿಗೆ ಪ್ರಮೋಷನ್ ಹೆಲ್ಪರಿಂದ ಕಾರ್ಯಕರ್ತೆಯಾಗಿ ಪ್ರಮೋಷನ್ ಆಗಿ ನೇಮಕ ಆಗಿರ್ತಾರೆ. ಕೆಲವು ಕಾರ್ಯಕರ್ತರು ದುರುದ್ದೇಶಪೂರ್ವಕವಾಗಿ ಅವರು ಸುಳ್ಳು ದಾಖಲೆ ಕೊಟ್ಟಿರ್ತೀರ, ಸುಳ್ಳು ದಾಖಲೆ ಕೊಟ್ಟು ಪ್ರಮೋಷನ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಸುಳ್ಳು.
ಈಗ ಎಲ್ಲ ದಾಖಲೆಗಳನ್ನು ಅಧಿಕಾರಿಗಳು ಪರಿಶೀಲನೆ ಮಾಡಿ, ಮನೆ ಹತ್ರ ಭೇಟಿ ನೀಡಿ ಪರಿಶೀಲನೆ ಮಾಡಿ ದಾಖಲೆ ಕೊಟ್ಟಿರ್ತಾರೆ. ಇವರು ಬೇಕಾಗಿ ವರ್ಕರ್ಗೆ ಈ ಥರ ಪ್ರಮೋಷನ್ ನಾವು ಹೇಳ್ದವ್ರವ್ರಿಗೆ ಆಗಿಲ್ಲ ಅಂತ ಒಂದು ದುರುದ್ದೇಶವಾಗಿ ಇವರು ಸುಳ್ಳು ಮಾತನ್ನು ಹೇಳಿ ಲಕ್ಷ್ಮೀದೇವಮ್ಮ, ಲಕ್ಷ್ಮೀ ನರಸಮ್ಮ, ಇನ್ನು ಕೆಲವು ಕಾರ್ಯಕರ್ತೆಯರೆಲ್ಲನೂ ಅವರು ಬೇರೆ ಯೂನಿಯನ್ನಲ್ಲಿ ಮೆಂಬರ್ಗಳಾಗಿದ್ದಾರೆ.
ಯಾರು ಅವರು? ಅವ್ರೇನಾಗಿದ್ದಾರೆ ಅದರಲ್ಲಿ?
ಅದೇ ಲಕ್ಷ್ಮೀದೇವಮ್ಮನ ಈಗ ಸುಳ್ಳು ದಾಖಲೆ ಅಂತ ಇದ್ದಾರಲ್ಲ, ಅವರು ಶಿಡ್ಲಘಟ್ಟ ತಾಲೂಕು ಅವ್ರದ್ದು, ಗಂಜಿಗುಂಟೆ ಅವ್ರದ್ದು. ಅಲ್ಲಿಂದ ಇಲ್ಲಿಗೆ ಟ್ರಾನ್ಸ್ಫರ್ಗೆ ಹಾಕಿದ್ರು ಅವರು. ಬೇರೆ ತಾಲೂಕಿನಿಂದ ಇಲ್ಲಿ ಇದೇ ಸೊಣಸೊಟ್ಟೆಯಲ್ಲಿ 25 ವರ್ಷದಿಂದ ನಾನು ವಾಸವಾಗಿದ್ದೀನಿ ಅಂತ ಸರ್ಟಿಫಿಕೇಟ್ ದಾಖಲೆ ತಗೊಂಡಿದ್ದಾರೆ ಅವರು. ಇಲ್ಲೇ 25 ವರ್ಷದಿಂದ ನಾವು ಇದ್ದೀವಿ ಅಂತ ಇವರೇ ಸರ್ಟಿಫಿಕೇಟ್ ಮಾಡಿಸಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನವ್ರು ಬಂದು ಇಲ್ಲಿ ಸರ್ಟಿಫಿಕೇಟ್ ಮಾಡಿಸ್ಬೋದು, ಇದೇ ತಾಲೂಕಿನವ್ರು ಬಂದು ಇಲ್ಲಿದ್ದೀವಿ, ಇದೇ ಊರಲ್ಲೇ ಇದ್ದೀವಿ ಅಂದರೆ ಇದು ಸುಳ್ಳು ದಾಖಲೆ ಅಂತಾರೆ. ಇದು ಯಾವ ಥರ ನ್ಯಾಯ ಇದೆ ಹೇಳಿ? ಅದಕ್ಕೆ ಯಾವುದೇ ಥರದ ನಮ್ಮ ವರ್ಕರ್ಗೆ ನಮಗೆ ವರ್ಕರ್ಗೆ ತೊಂದರೆ ಆದರೆ ನಾವು ಮುಂದಿನ ಹೋರಾಟ ಮಾಡಬೇಕಾಗುತ್ತೆ. ಇವರು ಕೆಲವು ನಮ್ಮ ತಾಲೂಕುಗಳಲ್ಲೇ ಕೆಲವು ಅಂಗನವಾಡಿ ಕಾರ್ಯಕರ್ತರು 10 ವರ್ಷಗಳಿಂದ ಅಂಕಪಟ್ಟಿಯನ್ನು, ಡೇಟ್ ಆಫ್ ಬರ್ತನ್ನು ಸುಳ್ಳು ದಾಖಲೆ ಕೊಟ್ಟು ಕೆಲಸ ಮಾಡ್ತಾಯಿದ್ದಾರೆ ಆಲ್ರೆಡಿ. ಅದು ಎನ್ಕ್ವೈರಿ ಆಗಬೇಕು. ಈಗ ನಮ್ಮದು ಎನ್ಕ್ವೈರಿ ಆದಾಗ ನಾವು ಧರಣಿ ಕೂತ್ಕೊತೀವಿ. ನಾವು ಈಗ ಗೆಸ್ಟೆಡ್ ಆಫೀಸರ್ಗಳು ಏನು ಅವರು ಕಾನೂನು ಪ್ರಕಾರವಾಗೇ ಮಾಡಿರ್ತಾರೆ. ಅವರು ಡಬಲ್ ಡಿಗ್ರಿ ಓದಿ ಅವರು ಕಷ್ಟಪಟ್ಟು ಓದಿ ಬಂದು ಒಂದು ಆಫೀಸರ್ ಆಗಿರ್ತಾರೆ. ಈಗ ಇವರು SLC pass ಆಗದೇ SLC pass ಅಂತ ಕೊಟ್ಟು ಕಾರ್ಯಕರ್ತೆಯರಾಗಿ ಕೆಲಸ ನಿರ್ವಹಿಸ್ತಾ ಇರ್ತಾರೆ. ಅದೆಲ್ಲ ಪರಿಶೀಲನೆ ಮಾಡಬೇಕು. ನಾವು ಪರಿಶೀಲನೆ ಮಾಡಿ ಅದೆಲ್ಲ ದಾಖಲೆ ತೆಗೆದು ಅವ್ರನ್ನ ಕೆಲಸದಿಂದ ತೆಗೆಯೋವರೆಗೂ ನಾವು ನಿಲ್ಲೋದೇ ಇಲ್ಲ. ಯಾವುದೇ ಕಾರಣಕ್ಕೂ ನಾವು ಹಿಂದೆ ಬರಲ್ಲ. ಇವರು ದಾಖಲೆ ಏನಾದರೂ ರಾಂಗ್ ಇದ್ದರೆ ಎನ್ಕ್ವೈರಿ ಮಾಡಲಿ, ಅದಕ್ಕೆ ನಾವೇನು ಅಬ್ಜೆಕ್ಷನ್ ಮಾಡಲ್ಲ. ನಾವು ಇದ್ರ ಬಗ್ಗೆ ನಾವು ತೀವ್ರವಾಗಿ ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ನಾವು ಆಫೀಸರ್ಸ್ ಆಗಲಿ, ಜಿಲ್ಲಾಧಿಕಾರಿಗಳಾಗಲಿ, ನೇಮಕಾತಿಯಲ್ಲಾಗಲಿ ಯಾವುದೇ ಸುಳ್ಳು ದಾಖಲೆಗಳು ಇರೋದಿಲ್ಲ, ಕರೆಕ್ಟಾಗಿದೆ. ಇನ್ನು ಮುಂದೆ ಏನಾದರೂ ಇದ್ರ ಬಗ್ಗೆ ಬಂದರೆ ನಾವು ಈ ಅಂಗನವಾಡಿ ಕಾರ್ಯಕರ್ತೆಯರು ಸುಳ್ಳು ದಾಖಲೆ ಕೊಟ್ಟು ಕೆಲಸ ಮಾಡ್ತಾ ಇರೋದನ್ನ ಇಮ್ಮಿಡಿಯೇಟಾಗಿ ಕೆಲಸದಿಂದ ತೆಗಿಬೇಕು. ನವೀನಮ್ಮ, ಇನ್ನೊಬ್ಬರು ವರಲಕ್ಷ್ಮಿ, ವನಿತಾ, ಇನ್ನು ಕೆಲವು ವರ್ಕರ್ಗಳು, ಮಮತಾ,
ವನಿತಾ, ಮಮತಾ.
ಅವ್ರೇನಾಗಿದ್ರು ಮೊದಲು?
ಎಲ್ಲರೀಗ ಕೆಲವರು ಅಧಿಕಾರಿಗಳು ಟ್ರಾನ್ಸ್ಫರ್ ಹೊರಟೋಗಿದ್ದಾರೆ. ನಮಗೆ ಈಗ ಬಂದಿರೋ ಅಧಿಕಾರಿಗಳು ನಿಜವಾಗ್ಲೂ ನಮಗೆ ತುಂಬ ವರ್ಷಗಳಾಗ್ತಿತ್ತು ಇಂಥ ಒಳ್ಳೆ ಅಧಿಕಾರಿಗಳು ಸಿಕ್ಕಿ ತುಂಬ ವರ್ಷಗಳಾಗಿತ್ತು. ನಿಜವಾಗ್ಲೂ ಬಡವ್ರ ಮೇಲೆ ಹೊಡೆಯೋದಿಲ್ಲ ಇವರು. ಎಲ್ಲ ಕಾನೂನು ಪ್ರಕಾರವಾಗಿ ನಮ್ಮ ಹತ್ರ ಕೆಲಸ ಮಾಡಿಸ್ತಾ ಇದ್ದಾರೆ. ಮೊದಲು ಈ ಥರ ಇರಲಿಲ್ಲ. ಅವರೆಲ್ಲ ಟ್ರಾನ್ಸ್ಫರ್ ಆಗಿ ಮಾಡಿರೋರೆಲ್ಲ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಇವರಿಂದ ಅವ್ರಿಗೂ ತೊಂದರೆ ಆಗ್ಬೋದು. ಮಾಡಿ ಹೋಗಿರ್ತಾರಲ್ಲ, ಎನ್ಕ್ವೈರಿ ಬಂದಾಗ ಇವ್ರ ಮನೆಗೆ ಹೋಗ್ತಾರೆ, ಇವ್ರಿಗೆ ಕೆಲಸನೇ ಇರಲ್ಲ, ಡಿಸ್ಮಿಸ್ ಆಗಿಬಿಡುತ್ತೆ ಇವ್ರಿಗೆ ವರ್ಕರ್ಸ್ಗೆ. ಈಗ ಅಧಿಕಾರಿಗಳಿಗೂ ಮಾಡಿ ಹೋಗಿದ್ದಾರೆ ನೋಡು, ಆ ವರ್ಕರ್ಗಳಿಗೂ ಅಧಿಕಾರಿಗಳಿಗೂ ತೊಂದರೆ ಆಗುತ್ತೆ. ಯಾರ ಮಾಡಿ ಬರಲಿ ಬಿಡಿ, ಯಾರು ಮಾಡಿದ್ರೆ ಅವ್ರಿಗಾಗಲಿ, ಅದರಲ್ಲೇನಿದೆ. ನಾವು ಒಂದು 20 ವರ್ಷ ಆಯಿತು, ಮುನ್ರಾಜ್ ಸರ್ ಅಂತ ಒಬ್ಬರು ಬಂದಿದ್ದರು. ಅವ್ರು ಬಂದಮೇಲೆ ಕಾನೂನು ರೀತಿಯಲ್ಲಿ ವರ್ಕರ್ ಕೆಲಸ ಮಾಡಿಸಿ ಒಳ್ಳೆ ರೀತಿಯಲ್ಲಿ ಮಕ್ಕಳಿಗೆಲ್ಲ ಒಳ್ಳೆ ರೀತಿಯಲ್ಲಿ ಆಹಾರ ಫುಡ್ ಯಾವ ಥರ ಕೊಡಬೇಕು ಅಂತ ಎಲ್ಲ ಟ್ರೈನಿಂಗ್ ಕೊಟ್ಟು ಎಲ್ಲ ಮಾಡಿಸ್ತಾ ಇರೋರು. ಈಗ ಬಂದಿರೋ CDP ಅವರೇ, ಈಗ ಬಂದಿರೋ CDP ಸಾಹೇಬ್ರೆ ಬಂದಿರೋದು. 20 ವರ್ಷದಿಂದ ನಮ್ಗೆ ಅಧಿಕಾರಿಗಳು ಸರಿಯಾಗಿ ಬಂದಿರಲಿಲ್ಲ. ವರ್ಕರ್ಸ್ಗೆ ಇದು ಮಾಡಿ ಸುಳ್ಳು ತೊಂದರೆ ಕೊಟ್ಟು ತುಂಬ ಆಗಿದೆ, ತುಂಬ ಆಗಿದೆ.
ತೊಂದರೆ ಮಾಡಿದೆ.
ನಾವು ಅದೆಲ್ಲ ದಾಖಲೆ ಇದೆ ನಮ್ಮ ಹತ್ರ. ಯಾರ್ಯಾರು ಏನೇನು ಮಾಡಿದ್ದಾರೆ, ಯಾವ ಥರ ವರ್ಕರ್ಗಳಿಗೆ ಪಾಪ ತೊಂದರೆ ಕೊಟ್ಟಿದ್ದಾರೆ ಅನ್ನೋದು ಎಲ್ಲ ದಾಖಲೆಗಳಿದೆ. ಮಾಡಲಿ. ಈಗ ಇವ್ರದ್ದು ಈಗ 6 ವರ್ಷ ಪಾಪ ಇವ್ರು ಹೆಲ್ಪರಾಗಿ ಕೆಲಸ ಮಾಡಿ 6,000ಕ್ಕೆ 5,500 ಸರ್ ಹೆಲ್ಪರ್ ಕೆಲಸ ಮಾಡಿ ಗೌರ್ಮೆಂಟ್ ಸರ್ಕಾರದಿಂದನೇ ಪ್ರಮೋಷನ್ ಅಂತ ಅವ್ರಿಗೆ ಕೊಟ್ಟಿದ್ದಾರೆ, ಸರ್ಕಾರದವರೇ ಕೊಟ್ಟಿದ್ದಾರೆ. ಆ ಪ್ರಮೋಷನ್ ವರ್ಕರ್ ಆಗಿ ಬಂದಿರೋದಕ್ಕೆ ಇವ್ರಿಗೆ ಮನಸ್ಸಾಕ್ಷಿ ಇಲ್ಲ ಅಂದಾಗ ಇವ್ರು ಮಾಡಿರೋ ಸುಳ್ಳು ದಾಖಲೆಗಳೆಲ್ಲ ಬರಲಿ ಬಿಡು ಆಚೆ ಕಡೆ, ಯಾರ್ಯಾರು ಮಾಡಿದ್ರೆ ಅವ್ರಿಗಾಗಲಿ, ಅದರಲ್ಲೇನಿದೆ.
ಈಗ ತೊಂದರೆ ಯಾರು?